ಪೀರದೇವರು ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆ ಒಳಗಡೆ ಸರ್ಕಾರ ಸಾರ್ವಜನಿಕರ ದುಡ್ಡಿನಿಂದ ರಸ್ತೆಗಳನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡುತ್ತೆ. ಆದರೆ ಇಲ್ಲಿ ನಗರಸಭೆಯವರಾಗಲಿ ರಾಜಕಾರಣಿಗಳಾಗಲಿ ಇದರ ಬಗ್ಗೆ ಯಾರೂ ಗಮನ ಹರಿಸಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ನಾವು ಕೊಡೋ ದುಡ್ಡು ಏನು ವೇಸ್ಟ್ ಆಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅನ್ನೋ ಅರಿವು ಇಲ್ಲದಂಥ ಅಧಿಕಾರಿಗಳು ಕೂತ್ಕೊಂಡು ಸಾರ್ವಜನಿಕರ ದುಡ್ಡನ್ನು ವೇಸ್ಟ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಇಲ್ಲಿ ರಸ್ತೆ ಮಾಡಿದ್ದಾರೆ, ಎಡ್ಜಲ್ಲಿ ಸರಿಯಾಗಿ ಅದಕ್ಕೆ ಸಿಮೆಂಟು ಬೆಡ್ಡಿಂಗ್ ಹಾಕಿಲ್ಲ. ತಕ್ಷಣ ಈಗ ಏನು ವೆಹಿಕಲ್ ಓಡಾಡಿದ್ರೆ ತಕ್ಷಣ ಅದು ಹಾಳಾಗ್ತಾ ಇದೆ. ಆ ಕಾರಣದಿಂದ ಏನು ಅಲ್ಲಿ ಸ್ವಲ್ಪ ಎಲ್ಲ ಕಳಪೆ, ಪಕ್ಕದಲ್ಲಿ ಎಲ್ಲ ಹಂಗೆ ಬಿಟ್ಟಿದ್ದಾರೆ, ಎಲ್ಲ ಕಳಪೆ ಕೆಲಸ. ಇಂಥ ಕಳಪೆ ಕೆಲಸಗಳನ್ನು ಮಾಡಿ ಸಾರ್ವಜನಿಕರ ದುಡ್ಡನ್ನು ಹಾಳು ಮಾಡಲಿಕ್ಕೆ ನಾವು ಒಪ್ಪೋದಿಲ್ಲ. ಇದನ್ನು ಮತ್ತೆ ರಿಪೇರಿ ಮಾಡಲಿಕ್ಕೆ ನಗರಸಭೆ ಆಗಿರ್ಬೋದು, ಕಂಟ್ರಾಕ್ಟ್ದಾರರಾಗಿರ್ಬೋದು, ಯಾರೇ ಆಗಿರ್ಬೋದು.
ಈ ರೋಡ್ ಮಾಡಿ ಎಷ್ಟು ದಿನ ಆಗ್ತದೆ? ಎಷ್ಟು ಅಲ್ಲ, ಇದು ಮಾಡಿ ರೋಡ್ ಮಾಡಿ ಎಷ್ಟು ದಿನ ಆಗ್ತದೆ?
ನಿನ್ನೆ ಎರಡು ಮೂರು
ಈಗ ಮೂರು ದಿವಸ ಆಗೈತಿ ಇದು ರೋಡ್ ಮಾಡಿ.
ಹಾಂ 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 ಹ್ಞೂ
ಅದರಿಂದ ಈ ಎಡ್ಜುಗಳಲ್ಲಿ ಎಲ್ಲ ಮತ್ತೆ ಕಿತ್ಕೊಂಡು ಹೋಗುತ್ತೆ.
ಹ್ಞೂ
ಈ ಎಡ್ಜುಗಳನ್ನ ಸರಿಯಾಗಿ ಪ್ಯಾಕ್ ಮಾಡಿ ಸಲೀಸಾಗಿ ವೆಹಿಕಲ್ಗಳು ಆಚೆ ಈಚೆ ಜನ ಇಳಿಯೋದಕ್ಕೂ ಮಾಡೋದಕ್ಕೂ ಬಹಳ ವ್ಯವಸ್ಥಿತವಾಗಿ ಮಾಡಬೇಕಾಗಿ ನಾನು ಅವರಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಮಳೆ ಬಂದ್ರೆ ಮನೆಗೆ ಹೋಗ್ತದೆ ನೀರು.
ಹೆಸರು?